ಎಲ್ಲಿದ್ದಿ ಬೀರಣ್ಣ ದೇವ್ರ, ಬಂದು ನಿನ್ನ ಮುಖವನ್ನು ತೋರ. ಭವದೊಳಗ ಬಂದರೆ ಬಾಳೆಲ್ಲ ಬಂಗಾರ, ಭವದೊಳಗ ಬಂದರೆ ಬಾಳೆಲ್ಲ ಬಂಗಾರ. ಬಾರ ತಂದೆ ಬೀರಣ್ಣ ದೇವ್ರ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ, ಆ ಮೇಲನಾಡಕ ಅಂತಂದ್ರ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಮಹಾರಾಷ್ಟ್ರ ಮಧ್ಯದಲ್ಲಿರುವಂತ ಆ ಸುಮಾರು ವರ್ಷಗಳಿಂದ ವಿಠ್ಠಲ ಬೀರದೇವರ ಮುರುಗುಂಡಿ ಗ್ರಾಮದಲ್ಲಿ ತನ್ನ ತಪಸ್ರಿಯನ್ನು ಕೊಯ್ದು ಅಲ್ಲಿ ಗುರುವಿನನ್ನ ಪಡ್ಕೊಂಡು ಲಿಂಗ ಆ ಕೊರಳಲ್ಲಿ ಲಿಂಗ ಮಾಡಿ ಗುರುವಿನ ಸಂಗಾಟ ಕರ್ಕೊಂಡು ಮೇಲ್ನಾಡಕ್ ಬರ್ಬೇಕಾದ್ರ ಬೃಂದಾವನಕ್ಕೆ ಬಂದ್ ಇಳಿದ್ರು. ಬೃಂದಾವನದಿಂದ ಕಲ್ಲೋಳ ಗ್ರಾಮಕ್ಕೆ ಕೂಡ ಬಂದಾರ. ಕಲ್ಲೋಳ ಗ್ರಾಮ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಕಲ್ಲೋಳ ಗ್ರಾಮದೊಳಗ ಬೀರದೇವ್ರು ಬಂದ್ ಇಲ್ಲಿ ಸ್ಥಾಪನೆ ಆಗ್ಯಾನ ಅಂತ ಅನ್ನುವಂಥದನ್ನ. ಆ ಇಲ್ಲಿ ಯಾವ ರೀತಿ ಸ್ಥಾಪನೆ ಅಂತಂತಂದ್ ಕೇಳಿದ್ರ, ಆ ಕೃಷ್ಣಾ ನದಿಯ ದಂಡಿ ಹಿಡಿದ ಆ ಬೃಂದಾವನ ಬಿಟ್ಟ ಕೃಷ್ಣಾ ನದಿಯ ದಂಡಿ ಹಿಡಿದ ಇಲ್ಲಿ ಬೃಂದಾವನ ಬಿಟ್ಟು ಇಲ್ಲಿ ಕಲ್ಲೋಳ ಗ್ರಾಮಕ್ಕೆ ಅಂದ್ರ ಕಲ್ಲೋಳದ ಕೊನೆಯ ಊರ್ ಸೀಮಿದ. ಇಲ್ಲಿಂದ ಈ ಕಡೆ ಅಷ್ಟ ಕಲ್ಲೋಳ ಇತ್ತು ಮೊದಲ. ಆ, ಇದು ಕಲ್ಲೋಳದ ಕೊನೆಯ ಊರ್ ಸೀಮಿದ. ಅಂತ ಊರ್ ಸೀಮಿ ಹೊರಗಡೆ ಬಂದ್ ಇಲ್ಲಿ ಬೀರ್ ದೇವ್ರಲ್ಲಿ ಸ್ಥಾಪನೆ ಆಗಿದಾನಲ್ಲ, ಇದೊಂದು ಅದ್ಭುತವಾದ ಕ್ಷೇತ್ರ. ಮತ್ತ ಇಲ್ಲಿ ಇಲ್ಲಿ ಮತ್ತೆ ಯಕ್ಸಂಬಾ ಬೀರ್ ದೇವ್ರಿಗೆ ಒಂದು ಸಂಬಂಧ ಅದ. ಸಂಬಂಧ ಹೆಂಗಂತ ಕೇಳಿದ್ರ, ಇಲ್ಲಿಂದ್ರ ಬೀರ್ ದೇವ್ರ ಜಾಗನ ಬಿಟ್ಟಿರವ ಸೀದಾ ಕರ್ಲವಂಡಿ ಲಿಂಗೇಶ್ವರ ಪುಣ್ಯ ಭೂಮಿಗೆ ಹೋಗಿ ಅಲ್ಲಿ ಆ ಜನ್ನವ ತಾಯಿಗೆ ಮತ್ತು ಹೊನ್ನ ಚೌಡಲ್ ಮುತ್ತನಿಗೆ ಮಕ್ಕಳನ್ನ ಆಶೀರ್ವಾದ ಮಾಡಿ ಅಲ್ಲಿಂದ ಬೀರ್ ದೇವರ ತನ್ನ ಸಂಚಾರನ ಬೆಳೆಸುತ್ತಾ ಊರಲ್ಲಿ ಹೋಗಿ ಅಲ್ಲಿ ಎಡವಿ ಬಿದ್ದು ಎಡಮಳಸಿದ್ದಾಗಿರ್ತಾನ. ಬೀರ್ ದೇವ್ರ ಪುಣ್ಯ ಸ್ಥಳಕ್ಕೆ ಇವತ್ತು ನಾನು ಕಲ್ಲೋಳ ಗ್ರಾಮಕ್ಕೆ ಬಂದಿದ್ದೇನೆ. ಮತ್ತೆ ಇಲ್ಲಿ ವಿಶೇಷ ಇಲ್ಲಿ ಬೀರ್ ದೇವರು ಬಂದ ಪವಾಡಗಳು ಏನ್ ಮಾಡಿದ್ರು, ಮತ್ತೆ ಇಲ್ಲಿ ಕೌಲು ಮೂಲಕ ಏನೇನ ಪವಾಡಗಳು ನಡೆದವ, ಮತ್ತೆ ಜಾತ್ರೆ ಯಾವ ತಿಂಗಳದೊಳಗೆ ನಡೀತದ ಅನ್ನುವಂಥದನ್ನ ಇಲ್ಲಿ ಗ್ರಾಮಸ್ಥರ ಜೋಡಿ ಮತ್ತ ಇಲ್ಲಿ ಹಿರಿಯರ ಜೊತೆ ಮಾತಾಡಿ ಆ ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೀನಿ. ನಮಸ್ಕಾರ.
ಅಲ್ಲಿ ಇಲ್ಲಿಂದ ಬೃಂದಾವನ್ ಬಂದ್ರಲ್ರಿ, ಬಂದ ನಂತರ ಇಲ್ಲಿ ಸ್ಥಾಪನಾ ಇದೆ, ಸ್ಥಾಪನಾ ಐತ್ರಿ. ಅಂದ್ರೆ ಇಲ್ಲಿ ಊರ ಜನರು ಕೂಡ ಏನ್ರಿ ಬ್ರಾಹ್ಮಣರಾಗ್ಲಿ ಉಳಿದ ಜನ ಬೇರೆಯವ್ರು ಬಂದು ಇಲ್ಲಿ ಸ್ಥಾಪನಾ ಮಾಡಿ ಬಂತ ಇಲ್ಲಿ ಸ್ಥಾಪನಾ ಮಾಡ್ರಿ. ಸ್ಥಾಪನಾ ಮಾಡಿದ ನಂತರ ನಂತರ ಎಲ್ಲ ಪ್ರತಿಯೊಬ್ಬ ಪ್ರತಿ ವರ್ಷ ವರ್ಷ ಜಾತ್ರೆ ಮಾಡಕ್ ಇದು ಮಾಡಿರಿ ಇಲ್ಲಿ. ಅಂತ ಇಲ್ಲಿ ಕೌಲು ಆಗ್ತಾವ್ರಿ, ಗುರುವಾರ ರವಿವಾರ ಕೌಲು ಬಿ ಆಗ್ತಾವ್ರಿ.
ಹಾ ರೀ
ಇಲ್ಲಿಂದ ಭಕ್ತರ ಇಲ್ಲಿಂದ ಇಲ್ಲಿ ಭಕ್ತರು ಬೇರೆ ಬೇರೆ ಕಡೆ ಈಗ ಕೇರುವಾಡಿ ರೀ, ಮಾಂಗೂರ, ಲೋಳಸುರ, ಬೂದ್ಯಾಳ್ರಿ, ಮತ್ತೆ ಹಾರೂಗೇರಿ ಎಲ್ಲ ಕಡೆ ಭಕ್ತರು ಅದಾರ್ರಿ.
ಹಾ ರೀ. ಈ ಕಲ್ಲೋಳ ಗ್ರಾಮದೊಳಗ ಹಾಲು ಮತ್ತ ಸಮಾಜದ ನಾಲ್ಕ ನಾಲ್ಕು ಮನಿ ಅದಾವ್ರಿ.
ನಾಲ್ಕ ಮಣಿ ನಾಲ್ಕ ಮಣಿ ನಾಲ್ಕು ಮಣಿ ಹ್ಮ್
ಬಟ್ ಇವ್ ನಾಲ್ಕ ಮನಿ ಅದಾವ ಅಂದ ಬಳಕ ಇದು ನಾವು ಬ್ಯಾರೆ ಕಡೆಯಿಂದ ಇಲ್ಲಿ ತಂದ ಪೂಜಾಕ ಅಥವಾ ಏನೋ ಒಂದು ಯಾರೋ ಒಂದು ಹಸ್ತಾಂತರ ಮಾಡಿದಾಗ ನಿಮ್ಗೆ ಪೂಜಾ ಬಂದದ್ರಿ, ಹೌದಲ್ರಿ?
ಹ್ಮ್ ಹಾ ಬಂದ್ರಿ ನೋಡ್ರಿ. ಹ್ಞೂ ರೀ.
ಮೊದಲು ಯಾರು ಪೂಜಾ ಮಾಡ್ತಿದ್ರಿ, ನಿಮ್ಗೆ ಯಾವ ರೀತಿ ಬಂದ್ ಇಲ್ಲಿ ಇದು ಐತ್ರಿ?
ಮೊದಲು ನಮ್ಮ ಅಜ್ಜಗಳೇನ್ರಿ ಯಾರಂದ್ರೆ ಈ ಬ್ರಾಹ್ಮಣರ ಮೊದ್ಲು ನಮ್ಮ ಕಲ್ಲೂರು ಬ್ರಾಹ್ಮಣ ವಸ್ತಿ ಮೊದ್ಲ್ರಿ.
ಹಾ ಹಾ ಬ್ರಾಹ್ಮಣ ವಸ್ತಿ.
ಅಂದ್ರೆ ಬ್ರಾಹ್ಮಣರ ಅವ್ರ ಬ್ರಾಹ್ಮಣರ ಮೊದ್ಲ ಅಂದ್ರೆ ರಾಮಚಂದ್ರ ಕೇಶವ ಹೇಳ್ರಿ ಅವ್ರ ಗುಡಿ ಸ್ಥಾಪನಾ ಮಾಡ್ರಿಲ್ರಿ. ಅವರ ಗುಡಿ ಕಟ್ರಿ. ಗುಡಿ ಕಟ್ಟಂತರ ಅಂತ ನಂತರ ನಮಗ ನಾವು ನಮ್ಮ ನಮ್ಮ ಕುದ್ದೂರ್ ನಸ್ಲಾಪುರ್ ರೀ.
ಹಾ ಹಾ ರೀ.
ನಸ್ಲಾಪುರ್ ನಾವು ಅಜ್ಜ ಬಂದಿದ್ರಿ. ಅಜ್ಜ ಬಂದ್ ಇಲ್ಲಿ ಇದು ಮಾಡಿದ್ರಿ.
ಹಾ ರೀ.
ಅವ್ರ ಅವ್ರು ಬಂದ ಇಲ್ಲಿ ಇಲ್ಲಿ ಬಂದ್ ಕೂಡ್ಲೇ ರೀ, ಇಲ್ಲ ಮತ್ತ ಆ ಕಡೆ ಸ್ವಲ್ಪ ಇದೆ ಅಂದ್ರೆ ತ್ರಾಸ ಇರ್ತೈತನ್ನ ಇಲ್ಲಿ ಬಂದ ಕಲ್ಲೊಳಗೆ ನಿಂತ್ರಿ. ಅಂತ ಅವ್ರಂದ್ರೆ ಏನ್ಲ ನೀವು ಬಂದ್ ನಮ್ ಇದ್ರ ಅವ್ರದ್ದು ಹಾಲ್ ಮತ್ತೆ ಅವ್ರದ್ರಿ ನಾವ್ ಏನ್ಲ ಪೂಜೆ ಮಾಡ್ಕೋತ ನೀವು ಇದು ಮಾಡ್ಕೋತ ನಡೀರಿ ಅಂತೇಳಿ ನಮ್ಗೆ ಅವ್ರ ಗುಡಿ ಇದ ಪೂಜೆ ಮಾಡಕ್ ಇದು ಕೊಟ್ರಿ ನಮ್ಮ ಅಜ್ಜ ಕಡೆ ರೀ.
ಹಾ ರೀ, ಅವ್ರ ನಿಮಗ್ ಕೊಟ್ಟಿರೋದು ಪೂಜಾ ಮಾಡ್ರಿ ಅಂತ ಹೇಳಿ ಕೊಟ್ಟ.
ಹಾ ಪೂಜೆ ಮಾಡ್ರಿ ಅಂತೇಳಿ.
ಹಾ ಹಾ ರೀ. ಬಟ್ ಇದ ಆ, ನೀವು ಅಲ್ಲಿಂದ ಬಂದ್ ಇಲ್ಲಿ ದೇವಸ್ಥಾನವನ್ನ ಪೂಜಾ ಮಾಡ್ಕೊಂಡು ಹೊಂಟಿದಾರೆ, ಬಟ್ ಊರೆಲ್ಲ ಕೂಡಿ ದೇವಸ್ಥಾನಕ್ಕ ಆ, ಯಾವ ರೀತಿ ಪ್ರೋತ್ಸಾಹ ಕೊಡ್ತದಂತ್ರಿ?
ಎಲ್ಲಾರು ಊರ ಪ್ರತಿಯೊಬ್ರು ಕೂಡಿ ಎಲ್ಲ ಅವರ ನಾವು ಸಮ ಪೂಜಾ ಅಷ್ಟ ಮಾಡ್ತೇವ್ರಿ. ಎಲ್ಲ ಅವ್ರಂತಿ ಎಲ್ಲ ಉಳಿದ ಸಮಾಜದವ್ರ ಕೂಡಿ ಎಲ್ಲ ಜಾತ್ರೆ ಇದ್ ಮಾಡ್ತಾರ್ರಿ.
ಹಾ ಹಾ ರೀ.
ಎಲ್ಲ ಅವ್ರ ತಮ್ಮ ತಮ್ಮಂತಿ ವರ್ಷ ಏನಂತ ಪಟ್ಟಿ ಅಂದ್ರೆ ವರ್ಗಣಿ ಮಾಡ್ತೇವ್ರಲ್ಲ, ಎಲ್ಲಾರು ಊರ್ ಜನನ ಬರ್ತಾರ್ರಿ.
ಹಾ ಹಾ ರೀ.
ಊರ್ ಜನ ಬಂದು ತಿರ್ಗಾಡಿ ಇದ್ರಲ್ಲಿ ಕಮ್ ಕಮಿಟಿ ಇದ್ರಿ, ಕಮಿಟಿ ಅವರೆಲ್ಲ ಪೂರ್ಣ ತಿರ್ಗಾಡಿ ನಾವು ಬಂಡ್ರಸ್ತಿರ್ತೀವ್ರಿ.
ಹಾ ಹಾ
ಅವರೆಲ್ಲ ತಿರ್ಗಾಡಿ ಎಲ್ಲ ಪಟ್ಟಿಗಳು ಮಾಡಿ ಜಾತ್ರೆ ಮಾಡ್ತಾರೆ.
ಹಾ ಹಾ ರೀ. ಬಟ್ ಇಲ್ಲಿ ಆ, ಪೂಜಾರಿಗಳು ಪೂಜಾ ಮಾಡ್ಬೇಕಾದ್ರ ರೀ, ಆ, ಅಂದ್ರೆ ಒಂದ್ ಪದ್ಧತಿಯಲ್ಲಿ ಕಲ್ಲೋಳ ಗ್ರಾಮದಾಗ ಆ, ಇತ್ತ ಅಂತಾರ್ರಿ.
ಹಾ ರೀ ಹಾ ರೀ
ಬಟ್ ಪೂಜಾ ಮಾಡುವಂತ ಪೂಜಾರಿ ಏನದ, ನೀವು ಭಿಕ್ಷಾ ಬೇಡೋದು, ಆ, ಇದ ಮಾಡ್ಕೊಳ್ಳೋದು, ಜೀವನ ನಡ್ಸ್ಕೊಳ್ಳೋದು ಅಂತೇಳಿ, ಅಂದ್ರ ರೈತರ ಮನಿಗೆ ಹೋಗೋದು
ಹಾ ರೀ ಜೀವನ ನಡೆಸೋದು ಅಷ್ಟೇ ರೀ. ರೈತರ ಮನೆಗೆ ಹೋಗೋದ ಸುಗ್ಗಿಗೂ ಇದು ಮಾಡ್ತಾರ್ರಿ. ಅದ್ರ ಮ್ಯಾಗ ನಾವು ಇದು ಸೇವೆ ಮಾಡ್ಕೊತಿರ್ತೀವಿ.
ಇರೋದ್ರಿ. ಅದ್ ಇನ್ನೂ ನೀವು ಪದ್ಧತಿ ನಡ್ಸ್ಕೊಂಡ್ ಹೊಂಟ್ರಿ.
ಹಾಂ ನೋಡಿದ್ರು.
ಹಾ ಹಾ ರೀ. ಆ, ಮತ್ತ ಇಲ್ಲಿ ಆ, ಇಲ್ಲಿ ಹಿರಿಯರ್ ಅಂದ್ರ ಈಗ ನಾವು ಊರಿಗೆ ಗ್ರಾಮಸ್ಥರ ಹಿರಿಯರ್ ಅಂತೇಳಿ ಏನದಾರಲ್ಲ, ಬಟ್ ಅಲ್ಲಿ ಇಲ್ಲಿ ಹಿರಿಯರ್ ನಿಮ್ಗೆ ಯಾವ ರೀತಿ ದೇವಸ್ಥಾನಕ್ಕೆ ಒಂದ್ ಇದು ಕೊಟ್ರಂತಿನ್ನ, ಅಂದ್ರ ಪ್ರೋತ್ಸಾಹ ಕೊಟ್ರಿ ಈ ದೇವಸ್ಥಾನ ಬೆಳವಣಿಗೆ ಆಗ್ಬೇಕು ಅನ್ನುವಂತ ವಿಚಾರಗಳ ಏನಾರೇ?
ಹ್ಮ್ ಅದೇ ನೀವು ಇದು ಇಲ್ಲಿ ಮಾಡ್ಕೋತೀರಿ, ನಾವು ನಿಮ್ಗೆ ಬೆಂಬಲ ಕೊಡ್ತೇವೆ. ನೀವೆಲ್ಲ ಆ ಕಡೆ ಕಡೆ ಎಲ್ಲ ಇದು ಮಾಡಿ ನೀವೆಲ್ಲಿ ಹೇಳ್ತಾರೆ ನಾವು ಬರ್ತೇವೆ, ನಿಮ್ಮ ಭಕ್ತರು ಇಲ್ಲ ನಾವು ಭಕ್ತರ ಕಡೆ ಬರ್ತೇವೆ ಅಂತ ಹೇಳ್ತಾರ್ರಿ.
ಹಾ ಹಾ ರೀ.
ಎಲ್ಲಿ ಬರ್ರಿ ನಿಮ್ ಗುಡಿ ಅಭಿವೃದ್ಧಿ ಮಾಡೋಣ ಅಂತ ಹೇಳ್ತಾರ್ರಿ.
ಹಾ ಹಾ ರೀ. ಆ ಮುಂದೆ ಏನಾರ ದೊಡ್ಡ ಪ್ರಮಾಣದಾಗ ಅಭಿವೃದ್ಧಿ ಮಾಡ್ಬೇಕನ್ನೋ ಏನ್ ಪ್ಲಾನಿಂಗ್ ಅದನ್ರಿ?
ಐತೆ ಐತ್ರಿ ಕಮಿಟಿ ಅವ್ರು ಇದು ಮಾಡೋದ್ರಿ. ಅಂದ್ರೆ ಅಲ್ಲಿ ಇಲ್ಲಿಂದ ಸರ್ಕಾರಕ್ಕೂ ಮನವಿ ಮಾಡಿ ಮನವಿ ಮಾಡ್ರಿ. ಈಗ ಭವನ ಭವನ್ ಮಾಡಿಸ್ಕೊಟ್ಟಾರ್ರಿ ಸಾವ್ಕಾರ್ರಿ.
ಹಾ ಹಾ ರೀ.
ಇಂಥದ ಮತ್ತೆ ಇನ್ನ ಗುಡಿ ಡೆವಲಪ್ಮೆಂಟ್ ಮಾಡೋದು ಇದು ಮಾಡಿದಾರ್ರಿ. ಯೋಜನೆ ಪ್ಲಾನ್ ಐತ್ರಿ ಅವ್ರದ್ರಿ.
ಪ್ಲಾನಿಂಗ್ ಅದ ರೀ. ಆ, ಈಗ ಯಾರಾರ ಇಲ್ಲಿ ಭಕ್ತರು ಬಂದ್ರಂದ್ರ ದೇವಸ್ಥಾನಕ್ ರೀ, ಆ ಕೆಲವೊಂದ್ ಜನರಿಗೆ ಕಷ್ಟ ಇರ್ತದ್ರಿ, ಕೆಲವೊಂದ್ ಜನರಿಗೆ ಏನೋ ಒಂದ್ ವಿಶೇಷ ಇರ್ತದ್ರಿ.
ಹ್ಮ್ ಹಾಂ ರೀ.
ಬಟ್ ಏನಾರ ಇಲ್ಲಿ ದೇವಸ್ಥಾನಕ್ ಬಂದ್ರ ಆ, ಭಕ್ತರ ಏನಾರ ಕೇಳ್ಕೊಳ್ಳೋದಿದ್ರ ಇನ್ನ ನೀವು ಸಿದ್ಧಾಟಿಗೆ ಮೂಲಕ ಅಥವಾ ದೇವರ್ಷಗಳು ಯಾರ ಇದ್ರೆ ಅವ್ರ ಮೂಲಕ ಹೇಳ್ತೀರಿ, ಇಲ್ಲ ಏನ ಕೌಲ್ ಮೂಲಕ ಆಗ್ತದ್ರಿ?
ನಾವು ಕೌಲ್ ಮೂಲಕ ಕೌಲ್ ಮೂಲಕ ಇದು ಮಾಡ್ತೀವಿ ಇಲ್ಲಿ.
ಹಾ ರೀ. ಕೌಲು ಯಾವ್ಯಾವ ರೀತಿ ಏನ್ ಯಾವ ದಿವಸ?
ಕೌಲ್ ಅಂದ್ರೆ ಮುಂಜಾನೆ ಇದು ರವಿವಾರ ನಸಿನಾಗ ಐದು ಗಂಟೆ ನಾವು ಪೂಜಾ ಐತಲ್ಲ, ಆ ಪೂಜಾ ಟೈಮ್ ನಾವು ಕೌಲ್ ಹಚ್ತಿರ್ತೀವಿ ರೀ. ಆ ಟೈಮ್ಗೆ ಹೆಚ್ಚಿರ್ತೀವಿ ರೀ.
ಹಾ ಹಾ ರೀ. ಹಾ
ಗುರುವಾರ ಮುಂಜಾನೆ ಹಚ್ಚಿರ್ತೀವಿ ನಾವು.
ಹಾ ಹಾ ಹಾ. ಆ, ಇದು ಪದ್ಧತಿ ನಡ್ಕೋತ ಬಂದದ
ಪದ್ಧತಿ ನೋಡ್ಕೊಂಡ್ ಪಂಚಾಯತ್ ಸದಸ್ಯರ ಮಾತಾಡ್ತಾರ್ರಿ.
ನಮ್ಮ ನಮ್ಮ ಶಾಸಕರು ಈಗಾಗಲೇ ನಾವು ಎಲ್ಲ ಮನವಿ ಕೊಟ್ಟಿದ್ದೇವೆ ರೀ. ಇದ್ರದ ಭವನದಾಗಲಿ ಗುಡಿಯದಾಗಲಿ ಎಲ್ಲ ಅರ್ಜಿ ಕೊಟ್ಟಿದ್ದೇವೆ ರೀ.
ಭವನ್
ಸರ್ಕಾರದಿಂದ ದುಡ್ಡು ಬಂದ ಪೆಟ್ಟಿಗೆ ಅವನ್ನೆಲ್ಲ ಕೆಲಸಗಳು ಪ್ರಗತಿದಾಗ ಮಾಡಾರ ಇವ್ರು.
ಅಂದ್ರೆ ಏನೋ ಒಟ್ಟ ಅಭಿವೃದ್ಧಿ ಮಾಡ್ಬೇಕನ್ನೋ ಪ್ಲಾನ್.
ಹಾಂ, ಐತಿ ಐತೆ.
ಮಾಡ್ಬೇಕಂತ ಎಲ್ಲ ಇಚ್ಛೆ ಐತೆ, ಎಲ್ಲರ
ಐತಿ ಏನ್ರ ಮಾಡ್ರಿ.
ಹಂತ ಹಂತವಾಗಿ ರೀ ಮಾಡೋದ್ರಿಂದ ನಾವು ಎಮ್ ಎಲ್ ಎ ಅವ್ರಿಗೆ ಮಾತಾಡಿ ಲೆಟರ್ಗಳೆಲ್ಲ ಕೊಟ್ಟು ಪ್ರೊಸೆಸ್ದಾಗ ಐತ್ರಿ ಈಗ ಮಾಡ್ಸ್.
ಹ್ಞೂ
ಈಗಾಗಲೇ ಸಣ್ಣ ಗುಡಿಗೆ ಇತ್ತು ಅದ.
ಹಾ ಹಾ
ಅದು ಸಣ್ಣ ಪ್ರಮಾಣದಾಗ ಅರ್ಚನೆ ಆಕೈತೆ ಅನ್ನ ಇದು ದೊಡ್ಡದು ಹಿಡಿದು ಇದನ್ನ ಕಟ್ಕೊಂಡು ಇನ್ನು ಇದಕ್ಕೆ ಮುಂದಿನ ಹಾಲ್ ಹಾಕೋರು ಮುಂದಕ್ಕೆ ಕಟ್ಟಿ ಅದ ಈಗ
ಹಾ ಹಾ ಹಾ
ಮೊದಲ ಇಲ್ಲಿ ಹರಿದೈತ್ರಿ ಗುಡಿ.
ಅದನ್ನ ಬೇಕು.
ಆಮೇಲೆ ಊರಿನ ಹಿರಿಯರೆಲ್ಲ ಕೂಡಿಸಿ ಅದು ತಾಳೆ ಮಾಡಿ, ಅದು ಪುರಾತನ ಕಾಲದಿತ್ತು. ಅದನ್ನ ತೆಗೆದು ಇದು ಹೊಸದ ಕಟ್ಟಿದ್ರು.
ಕಟ್ಟಿ
ಹ್ಮ್
ಒಂದು ವರ್ಷ ಆತ್ ಬತ್ರಿ.
ವರ್ಷ ಆತ್ರಿ.
ಹಾಂ.
ಅಂದ್ರೆ ಸುತ್ತ ಸುತ್ತ ಹಳ್ಳಿಯವ್ರಿ, ನಾವ್ ಅಷ್ಟ ಕಲ್ಲೋಳವ್ರ ಅಷ್ಟೇ ಅಲ್ರಿ, ಈ ಸುತ್ತಮುತ್ತ ಹಳ್ಳಿಯವ್ರ ಏನ್ರಿ ಇಲ್ಲಿ ನಮ್ಮ ಇಲ್ಲಿ ನಮ್ಮ ಊರಿಂದ ನೀರೇನು ಪೈಪ್ ಲೈನ್ ಮಾಡಿ ಹೋದಾರಲ್ಲ ಅವರೆಲ್ಲ ಭಕ್ತರೆಲ್ಲ ಕೂಡ ಇದ್ ಮಾಡಿದ್ದಾಗಿತ್ತು.
ಹ್ಮ್ ಪಟ್ಟಿ ಕೊಟ್ಟು ಮಾಡಿದ್ರು.
ಎಲ್ಲರೂ.
ಎಲ್ಲಾರು ಪಟ್ಟಿ ಕೊಟ್ಟ
ಹಾಂ, ಪೈಪ್ ಲೈನ್ದವ್ರು ಹೊಳಿ ಕಡೆ ನದಿಯಿಂದ ಪೈಪ್ ಲೈನ್ ಹೋದವ್ರು ಅವರೆಲ್ಲ ಸಬ್ ಅವರ ಸಹಕಾರ ಮಾಡಿದಾರೆ.
ಹಾ, ನಮ್ಮ ಊರ ಮಂದಿ ಎಲ್ಲಾರು ಸ ಎಲ್ಲಾರು ಸಹಕಾರ ಮಾಡಿದಾರ.
ಹಾಂ
ಯಾರೋ ಐದ್ ಹತ್ತು ಸಾವಿರ ಸಾವಿರ ರೂಪಾಯಿ ಕೊಟ್ಬಿಟ್ಟು ಪ್ರತಿ ಸ್ಕೀಮ್ ಉಳ್ದವ್ರಿ ಕೊಟ್ಬಿಟ್ಟು ಬೇರೆ ಇನ್ನೂರು ಊರು ಹೋದವ್ರು ಬಿ ನಮ್ಗೆ ಸಹಾಯ ಮಾಡಿದಾರೆ.
ಹಾಂ
ಇಲ್ಲಿ ಸಹಾಯ ಮಾಡಿ
ಹಾಂ, ಸಹಾಯ ಮಾಡಿದಾರೆ.
ಅದ ಅವ್ರು ಅದಕ್ಕೆ
ಮತ್ತ ಧರ್ಮಸ್ಥಳದವ್ರದು ಅವ್ರು ಅವರು ಮಾಡಿದಾರ.
ಧರ್ಮಸ್ಥಳ ಧರ್ಮಸ್ಥಳ ಇದು ಗ್ರಾಮೀಣ ಅವ್ರು ಇದ್ರಲ್ಲ ಅವ್ರ ಅವ್ರ ಸಂಘದವ್ರು ಅವರು ನಮ್ಗೆ ಒಂದ್ ಲಕ್ಷ ರೂಪಾಯಿ ಇದು ಕೊಟ್ಟಿದ್ದಾರೆ.
ಅವರು
ಧರ್ಮಸ್ಥಳದವ್ರಿ.
ಹಾ,
ಹಾ
ಅವರು ಕೊಡಿದಾರೆ.
ಒಂದು ಲಕ್ಷ ರೂಪಾಯಿ ದೇಣಿಗೆ ಕೊಟ್ರು.
ಗುಡಿ.
ಮತ್ತು ಪಂಚಾಯತ್ ಅವ್ರು ಭೀ ಕೊಡಿದಾರೆ, ಗ್ರಾಮ ಪಂಚಾಯತ್ ಅವ್ರು ಭೀ ಕೊಡಿದಾರೆ.
ಹಾ ರೀ. ಪಂಚಾಯತ್ ಅವ್ರು ಇದಕ್ಕೆ ಪ್ರೋತ್ಸಾಹ ಮಾ- ಇದು ಮಾಡ್ತಾರೆ.
ಹ್ಮ್
ಹಾಂ ಹಾಂ, ಮಾಡಿದಾರೆ ಮಾಡಿದಾರೆ ಅವರು ಮಾಡಿದಾರೆ.
ಅವರು ಮಾಡಿದ ಅವರು ತಮ್ಮ ವರ್ಗ ತಮ್ಮ ಏನು ಇದಿತ್ತಲ್ಲ ಅದ ಸದಸ್ಯರು ಇದ್ದಿತ್ತಲ್ಲ ಅದ್ರೊಳಗೆ ತಮ್ಮ ಅದು ಎಲ್ಲ ಇದಕ್ಕೆ ಇದು ಮಾಡಿ ಕೊಟ್ಟಿದ್ದಾರೆ.
ಹಾ, ಕಮ್ಮಿ
ಐತಿ ಐತ್ರಿ ಐತ್ರಿ.
ಇಲ್ಲಿ ಗಂಟೆ ದೋಪರ್ತಿ ನಮಗೆ ಅವ್ರು ಕಳ್ಸಿದ್ರ ಅವ್ರನ್ನ ಕಳ್ಸಾಕ ಇಲ್ಲಿ ತನ ನರಸೋಬನು ಈ ಈ ಗುಡಿ ತಕ ಬರ್ತಾರ.
ಬರ್ತೀವಿ.
ಈ ಗುಡಿ ತಕ
ಈ ಗುಡಿ ತಕ ಬಂದು ಆಯ್ತು ಅವ್ರ ಗಂಟೆ ದೋಪರ್ತಿ ಅವ್ರ ರೋಡ್ ಹಿಡಿದು ಹೋಗ್ತಾರೆ, ಆಯ್ತು ನಾವು ಗುಡಿ.
ಹಾಂ, ಬರ್ತೀವಿ.
ಗುಡಿ ಹೋಗೋದ್ರಿ.
ಹಾಂ,
ಅಂದ್ರೆ ಇದೇನ್ ನಡುವ ಚಾಲೂ ಆಗಿತ್ತು ಪದ್ಧತಿ ಏನ್ ಪೂರ್ವಿ
ಏ ಪೂರ್ವದಿಂದ ಕಾಲದಿಂದ
ಪೂರ್ವ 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 ಕಾಲದಿಂದ ಬಂದಿದ್ದು ಬಂದಿತ್ತು
ಕಾಲ
ಈಗ ಬೇರೇಶ್ವರ ಬರೋಸ್ತಕ ನರಸೋಬ ಜಳಕ್ ಹೋಗಂಗಿಲ್ಲ.
ಹೋಗಂಗೆ.
ಬೇರೇಶ್ವರ ಜಳಕ್ ಹೋದ ನಂತರ ಆಯ್ತು ನರಸೋಬ ಗುಡಿಯಿಂದ ಜಳಕ್ ಹೋಗ ಹೊಳಿಗೆ.
ಹಿರಿಯರ ಕಾಲದಿಂದ ಅದ್ರಿ.
ಅವ್ರ ಅಲ್ಲಿ ಪಲ್ಲಕ್ಕಿ ಹೊರಗೆ ರೋಡ್ ತರ್ತಾರೆ ಬಸ್ ಸ್ಟ್ಯಾಂಡ್.
ಹಾ ಯಾರ್ಯಾರು
ಹಾಂ,
ಆ ಗಂಟೆ ದೋಪರ್ತಿ ಗುಡಿಗೆ ಹೋಗ್ತಾವ. ಅವ್ರನ್ನ ಕಳ್ಸಾಕ ನಮ್ಮ ಗಂಟೆ ದೋಪರ್ತಿ ಈ ಈ ಗುಡಿ ತನ ತೊಂಬ ಇಲ್ಲಿ ಬಂದ ಅವರು ಇಲ್ಲಿ ತಕ ಬರ್ತಾರೆ ಆಯ್ತು ಅವ್ರವ್ರ ರೋಡ್ ಹಿಡ್ದು ಹೋಗ್ತಾರ.
ಹಾ, ಇಲ್ಲಿಕ್ಕ
ನಮ್ಮ ಗಂಟೆ ದೋಪರ್ತಿ
ಆಗ್ಯಾರಲ್ಲಕ್ರಿ ಆಗ್ಯಾರ
ಆಗ್ಯಾರ
ಐದು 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 ಐದು
ಅಂದ್ರೆ ನಮಗೆ ಬೀರಪ್ಪ ಒಳ್ಳೇದ್ ಮಾಡ್ತಾ.
ಮಳೆ ಮಾಡಿ ಮಾಡಿದಾರೆ ಮಾಡಿದಾರೆ ಅದಕ್ಕಲ್ಲಿ ಅವ್ರು ಆಗಿದವ್ರು ಅವ್ರು ಬಂದ್ ತಮ್ಮ ಏನ್ ಕಾಣಿಕೆ ಬಿ ಇದು ಮಾಡಿದಾರ್ರಿ.
ಮಂಗ್ಳೂರ್ದವ್ರಿ ಒಂದಿಷ್ಟು
ಮೊದ್ಲಿನ ಮೂರ್ ಸಣ್ಣ ಮೂರ್ತಿ ಇದ್ರಲ್ಲ, ಸಣ್ಣ ಮೂರ್ತಿ ಅವ್ರ ಮೊದ್ಲು ಫಸ್ಟ್ ಫಲ ಮಂಗಳೂರು ತಂದು ಇದು ಇದು ಮಾಡಿದಾರ, ಅವರ ಸ್ಥಾಪನೆ ಮಾಡಿದಾರ.
ಸಣ್ಣ ಮೂರ್ತಿ ಐತ್ರಿ. ಅವ್ರ ಕುರಿ ಕುರಿ ಅದ್ರ ಮೇಲೆ ಕುರಿ ಒಂದು ಬಿಟ್ಟಿರ್ತಾರೆ. ಆ ಕುರಿ ಮಾರಿ ರೊಕ್ಕ ತಂದು ಇದು ಒಂದಿಷ್ಟು ಇದು ಕೊಡಿದಾರೆ ತಂದು ಕುದುರೆ ಕುದುರೆ
ಹಾ ಹಾ, ಆ ಮೂರ್ತಿ ರೀ.
ಹಾ ರೀ.
ಹಾಂ, ಕುದುರೆ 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 ತಂದು ಕೊಡಿದಾರೆ.
ಹ್ಮ್ ಹಾ,
ಅಂದ್ರೆ ದೇವ್ರಿಗೆ ಅದ ಬೇಡ್ಕೊಂಡ್
ಹಾಂ, ದೇವ್ರಿಗೆ ಅವ್ರು ಬಡ್ಕೊಂಡು.
ಸಣ್ಣ ಮೂರ್ತಿ ಏನಿದ್ರೆ ಸಣ್ಣ ಮೂರ್ತಿ ಮೊದ್ಲು ತಂದು ಕೊಟ್ಟವ್ರ ಮಂಗಳೂರವರ ಸ್ಥಾಪನೆ ಮಾಡಿದಾರೆ.
ಹಾಂ, ಮತ್ತೆ ಎರಡನೇದು ಭೀ ಕೊಟ್ಟರೆ ಅವ್ರ.
ಅಂದ್ರೆ ಹಬ್ಬಗಳೆಲ್ಲ ಇದು ಮದುವೆ ಕಾರಣ ಕಟ್ಟಿ ಹಬ್ಬ ಅಲ್ಲಿ ಭಕ್ತಗಳು ಕಿವ್ರಾಗ ಇದೆಲ್ಲ ಅವ್ರೇನ್ರಿ ಹಬ್ಬ ಇದು ಮಾಡ್ಬೇಕಾದ್ರೆ ನಮ್ಗೆ ಇಲ್ಲಿ ನಿವೇದ ಕೊಟ್ಟ ಮೇಲೆ ಅವ್ರು ಇದು ಇದು ಮಾಡ್ತಾರೆ. ಅವ್ರ ಮದುವೆ ಏನ ಆಗ್ಬೇಕಾದ್ರೆ ಇಲ್ಲಿ ಇದು ಮುಗ್ಸಂದ ಇದು ಮಾಡ್ತಾರೆ.
ಯಾವ ಕಾರ್ ಚ ಸ್ಟಾರ್ಟ್ ಮಾಡ್ಬೇಕಾದ್ರೆ ಮೊದಲು ಇಲ್ಲಿ ಬರಬೇಕು.
ಇಲ್ಲಿ ಇಲ್ಲಿ ಒಂದ ಇದು ಮಾಡ್ತಾರ.
ಬರ್ಬೇಕು.
ಹ್ಮ್
ಹಾ ರೀ. ಅದು ಈಗ ಏನ ಪಾಲಕಿ ಅದ
ಪಾಲ್ಕಿ ಇಲ್ರಿ, ಪಾಲ್ಕಿ ಇಲ್ರಿ, ಇಲ್ಲ
ಪಾಲ್ಕಿ ಏನಿಲ್ಲ, ಏನಿಲ್ಲ
ಉತ್ಸವ ಪಾಲಕಿ
ಇಲ್ರಿ ಇಲ್ಲ.
ಪಾಲ್ಕಿ
ಇಲ್ಲೇ ಇರ್ತದ್ರಿ.
ಹಾ, ನರಸಿಂಹ ಪಾಲ್ಕಿ ಇದ್ರೆ ಅವ್ನ ಸಂಗಟ ನಮ್ದು ಇದು ಇದು ಗಂಟಿ ಯಾರು ಇದು ಛತ್ತಿ ಇದಿದ್ರೆ
ಛತ್ತಿಗೆ.
ಸತ್ತಿಗೆ ಐತಿ.
ಭಂಡಾರ ಇದೆಲ್ಲ ಇದು ಹೋಗ್ತಿರ
ಅವ್ರು ಕಂಪಲ್ಸರಿ
ಹಾ, ಈ ನರಸಿಂಹನ ಪಾಲಕಿ
ಪಾಲ್ಕಿ ರೋಡ
ಎರಡು ಎರಡು ಹಬ್ಬ ಅವ್ರು ಇರಬೇಕಾದ್ರೆ
ಎರಡು ಹಬ್ಬ ಐತಿ ನರಸಿಂಹ ಪಾಲ್ಕಿ ಸಂಗಟ ನಮ್ದಂತಿ ರೌಂಡ್ ಇದು ಮಾಡ್ತೀವಿ ಬಂದೈತ್ರಿ.
ಹಾಂ, ಪದ್ಧತಿ ಪೂರ್ವಿಂದ ಐತಿ ಅದು.
ಭಕ್ತರು ಬಿ ಜರ ಕಾಯ್ಕೋತ್ ಬಂದಿಲ್ರಿ, ದೇವ್ರ ಬಿ ಇದಾಗ ಇದಾಗತ್ತೆ ನಮ್ ದೇವ್ರ ಬಿ ಇನ್ನು ಹೆಚ್ಚು ಬೆಳಿಬೇಕ್ರಿ.
ಇನ್ನ ಹೆಚ್ಚಿನ ಪ್ರಮಾಣವಾಗಿ ಬೆಳಿಬೇಕು.
ಹಾ ರೀ, ಡೆವಲಪ್ಮೆಂಟ್ ಹಾಕದವು.
ಹ್ಮ್
ನಮ್ಮಲ್ಲಿ ಬಿ ನಮ್ಮ ದೇವಸ್ಥಾನ ಬಿ ಇದಾಗಬೇಕು.
ಆ, ಇವತ್ತು ಆ, ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಕಲ್ಲೋಳ ಗ್ರಾಮಕ್ಕೆ ಬಂದಿದ್ದು. ಆ, ಕಲ್ಲೋಳ ಗ್ರಾಮಕ್ಕೆ ಬಂದ ಬೀರ್ ದೇವರ ದೇವಸ್ಥಾನದ ವಿಡಿಯೋನ ಮಾಡ್ಕೊಂಡು ನಾವು ಆ, ನಿಮ್ಗೊಂದು ತೋರಿಸುವಂತ ಒಂದು ವ್ಯವಸ್ಥೆ ಮಾಡ್ತಾ ಇದ್ವಿ. ಮತ್ತೊಂದು ವಿಶೇಷತೆ ಏನಂತಂದ್ರ, ಕೃಷ್ಣಾ ನದಿಗೆ ಸಾಕಷ್ಟು ಜನ ಭಕ್ತಾದಿಗಳು ಬರ್ತಾರ. ಅಲ್ಲಿ ಏನೋ ಒಂದು ಪರಡಿಗೆ ಬಿಡು ಕಾರ್ಯಕ್ರಮ ಇರಲಿ, ಏನೋ ಒಂದು ಕಾರ್ಯಕ್ರಮಕ್ಕೆ ಬಂದೇ ಬರ್ತಾರ ಭಕ್ತಾದಿಗಳ. ಅಲ್ಲಿ ಬಂದಿರತಕ್ಕಂತ ಭಕ್ತಾದಿಗಳು ಒಂದ್ ಸಲ ಈ ಬೀರ್ ದೇವ್ರ ಕ್ಷೇತ್ರಕ್ಕೆ ಬಂದು ಭೇಟಿ ಕೊಟ್ಟು ಹೋಗ್ರಿ. ಯಾಕಂತಂದ್ರ ರೋಡ್ದಿಂದ ಬರೇ ಒಂದ್ ಎಂಬತ್ತು ಫೂಟ್ ಅಷ್ಟೇ ಒಳಗಡೆ ಐತಿ ಇದು ದೇವಸ್ಥಾನ. ಒಂದ್ ಎಂಬತ್ತು ಫೂಟ್ ದೇವಸ್ಥಾನ ಒಳಗಡೆ ಆಗ್ಬೋದು. ಬಟ್ ಈ ದೇವಸ್ಥಾನ ಇನ್ನೂ ಸಾಕಷ್ಟು ಅಭಿವೃದ್ಧಿ ಕಾಣ್ತದ, ಅಭಿವೃದ್ಧಿ ಆಗ್ತದ ಅನ್ನೋ ನಂಬಿಕೆ ಅದ. ಮುಂದಿನ ವರ್ಷ ಈ ಟೈಮ್ಕಂದ್ರ ಇದೆಲ್ಲ ಕೂಡ ಅಭಿವೃದ್ಧಿ ಆಗಿ ಇದನ್ನ ಹೊಸದನ್ನ ಟೈಪ್ ನಿಮ್ಗೆ ವಿಡಿಯೋ ನಮ್ಗೆ ತೋರ್ಸೇ ತೋರಿಸ್ತೀನಿ. ಅಂತ ಒಂದು ಸಿಸ್ಟಮ್ದೊಳಗೆ ಇದು ಅಭಿವೃದ್ಧಿ ಆಗ್ತಿದೆ ಅನ್ನೋದು ನಂಬಿಕೆನೂ ನಮ್ಗೆ ಐತಿ. ಯಾಕಂತಂದ್ರ ಇಲ್ಲಿ ಊರಿನ ಹಿರಿಯರದೆಲ್ಲ ಬೆಂಬಲ ಇರೋದ್ರಿಂದ ಪ್ರತಿಯೊಬ್ಬರು ಹಿರಿಯರು ಕೂಡ ತಮ್ಮ ಆ, ಜೀವದ ಮೇಲೆ ತಗೊಂಡ್ ಕೆಲಸಗಳನ್ನ ಮಾಡ್ತಾ ಇದಾರ. ಅದಕ್ಕೆ ಅಭಿವೃದ್ಧಿ ಆಗ್ತದ. ಮತ್ತೆ ದಯವಿಟ್ಟು ಇಲ್ಲಿ ಬಂದ ಈ ದೇವಸ್ಥಾನಕ್ಕೆ ಬಂದವರೆಲ್ಲ ಇಲ್ಲಿ ಏನಾರ ಒಂದ್ ಐದ್ ನಿಮಿಷ ಕೂತ್ ಹೋದ್ರಂದ್ರು ಕೂಡ ದೇವ್ರ ಆ, ಶಾಂತಿ ನೆಮ್ಮದಿಯನ್ನ ತಮ್ಮ ಜೀವನದಲ್ಲಿ ನೆಲೆಸ್ತಾನ ಅನ್ನುವಂತ ಮಾತದ. ಕಲ್ಲೋಳ ಗ್ರಾಮದಾಗ ಯಕ್ಸಂಬಾ ಬೀರದೇವ್ರು ಬಂದು ಸ್ಥಾಪನೆ ಆಗಿರುವಂತ ಜಾಗ ಇದ. ಇದು ಆ, ನಮ್ಮ ಆ, ಕೆಳ ತೆಳನಾಡದಿಂದ ಮೇಲ್ನಾಡಕ್ ಹೋಗ್ಬೇಕಾದ್ರೆ ನಡು ದಾರಿಯಲ್ಲಿ ಬೀರ್ ದೇವ್ರು ಕೂತ್ ಹೋಗಿದಾನಂತ ಇಲ್ಲಿ ಅಂತ ಕೂತ್ ಹೋಗಿರುವಂತ ಜಾಗ ಆ, ಇಲ್ಲಿ ಬಂದು ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ದಯವಿಟ್ಟು ಇಲ್ಲಿ ಬಂದು ಭೇಟಿ ಕೊಟ್ಟು ಈ ದೇವಸ್ಥಾನದ ಒಂದ್ ಸ್ವಲ್ಪ ತಿಳ್ಕೊಂಡು ಈ ದೇವಸ್ಥಾನ ಬಗ್ಗೆ ತಿಳ್ಕೊಂಡು ಹೋಗ್ರಿ ಅಂತ ಹೇಳ್ತಾ ಆ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನಮಸ್ಕಾರ. ಮತ್ತೆ ಸಿಗ್ತೀವಿ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ ರೀ.
ಇಲ್ಲಿ ಯಕ್ಸಂಬಾ ನಮ್ಮ ಯಕ್ಸಂಬಾ ಬೀರದೇವರು ಇಲ್ಲಿ ಬಿ ಸ್ಥಾಪನೆ ಆಗಿದ್ದಾನ. ಇಲ್ಲಿ ಬಂದ ಬಂದು ಏನು ಬೇರ್ದ ನಿಮ್ಮ ಭಕ್ತಿರ್ದ ಭಕ್ತರದ್ದು ಏನಿದ್ರೆ ಬಿ ಕಾಣಿಕೆ ಬೇಡ್ಕೊಂಡ ಇಲ್ಲಿ ಸ್ಥಳ ಬೇಡ್ಕೊಂಡು ಹೋದ್ರೆ ಕೆಲಸ ಆಗ್ತದೆ. ಬಂದು ಆ ಕಡೆ ಈ ಕಡೆ ತಿರುಗಾಡಬೇಡ್ರಿ. ಯಕ್ಸಂಬಾ ಬೀರದೇವರಿಗೆ ಬಂದು ಇಲ್ಲಿ ಬಂದು ಕಲ್ಲೋಳದಾಗ ಬಂದು ಸ್ಥಾಪನೆ ಆಗ್ಯದ. ಇಲ್ಲಿ ಇಲ್ಲಿ ಬಂದು ಅವ್ನ ದರ್ಶನ ತಗೊಂಡು ಏನಿದ್ರು ಬೇಡ್ಕೊಂಡು ಹೋರಿ, ದಗದ ಆಗ್ತದೆ, ನಿಮ್ಗೆ ಕೆಲಸ ಆಗ್ತದೆ.
ಆಗ್ತದ ಅಂತ.
ಹಾಂ.
ಐವತ್ತು ವರ್ಷ ಆಯ್ತು ರೀ ಐತೆ ರೀ ಐತ್ರಿ ಅವರ ನೋಡ್ಕೊತ ಬಂದಾರ ರೀ.
ಹಾಂ ಹಾಂ ರೀ. ಹಾಂ ಹಾಂ ರೀ.
ಆವಾಗಿಂದ ಹಳೆ ಗುಡಿ ಇತ್ತು ರೀ, ತೆಗೆದು ಹೊಸ ಗುಡಿ ಮಾಡಿ ಎಲ್ಲ ಮಾಡ್ಕೊತ ಬಂದೇವೆ ರೀ.
ಹ್ಞೂ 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 ಅಂದ್ರೆ ಮತ್ತೇನು ಡೆವಲಪ್ ಮಾಡ್ಬೇಕನ್ನೋ ಪ್ಲ್ಯಾನಿಂಗ್ ಏನಾರ ಐತೇನು?
ಮಾಡ್ಬೇಕಂತ ಐತ್ರಿ, ಖರೆ ಏನೋ ಅದು ಎಲ್ಲ ಮ್ಯಾಗಿಂದೆಲ್ಲ ಏನೋ ಮಾಡ್ನು ಮಾಡ್ನು ಅನ್ನತ್ತಾರ ರೀ. ಇನ್ನೂ ತಾಡೆಪತ್ತು ಮಾಡಿದಾರೆ, ಇನ್ನೂ ಆಗೋದು ಐತ್ರಿ. ಹೀಗಾಗಿ ಪೆಂಡಿಂಗ್ ಬಿದ್ದೈತ್ರಿ.
ಹಾಂ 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 ಒಟ್ಟು ಕೂಡಿಸ್ಕೊಡ್ಬೇಕು ದೇವರೆಲ್ಲ.
ಇನ್ನು ಎಲ್ಲ ಕೂಡಿಸಿ ದೇವರು ಕೊಡ್ಬೇಕು ರೀ, ಅವರು ಮಾಡ್ಬೇಕು ರೀ, ಎಲ್ಲರೂ ಮಾಡ್ರಿನ ಆತೈತ್ರಿ.
ಹ್ಞೂ ಹ್ಞೂ ಇನ್ನಷ್ಟು ಏನಾರ ಒಂದು ಸ್ವಲ್ಪ ಡೆವಲಪ್ ಆಗ್ಬೇಕಂತೇಳಿ ಮಾಡಿರೇನ್ರಿ?
ಹಾಂ ರೀ, ಆಗ್ಬೇಕು ರೀ.
ಹ್ಞೂ ಹ್ಞೂ
ಇದಿಷ್ಟು ಇದು ಗರ್ಭಗುಡಿ ಅಷ್ಟೇ ಆಗೈತ್ರಿ, ಇದು ಸೈಡ್ ಎಲ್ಲ ಮಾಡ್ಬೇಕಾಗೈತ್ರಿ.
ಹಾಂ ಹಾಂ ರೀ. ಅದಷ್ಟು ಮಾಡಿರಂದ್ರೆ ಮಸ್ತ್ ಆಕ್ಕದ್ರಿ.
ಹಾಂ, ಆಯ್ತು ರೀ.